ಓಕೆ
ಇದು ನೋಡಿ, ಇವತ್ತೇನು ರಾಜ್ಯದಲ್ಲಿ ಇರೋದು ದೊಡ್ಡ ಹಗರಣ ಅಂತ ಹೇಳ್ಬೋದು. ಏನು ಮೂಡ ಹಗರಣ ಇದೆ ಹೇಳಿ, ಸಣ್ಣ ಚಿಕ್ಕದಲ್ಲ ಇದು, ದೊಡ್ಡ ಬ್ರಹ್ಮಾಂಡ ಹಗರಣ ಇದು.
ಓಕೆ ಹ್ಮ್ ಹ್ಮ್
ಯಾಕಂದರೆ ಇಡೀ ಮುನ್ನೂರು ಕೋಟಿ ಮುಟ್ಗೋಲಾಕ ಇದೆ, ನೂರ ನಲ್ವತ್ತೊಂಬತ್ತು ನೂರ ನಲ್ವತ್ತೆರಡು ಚಿರಾಸ್ತಿಗಳನ್ನ ಇವತ್ತು ಮುಟ್ಗೋಲಾಕೊಂಡಿದೆ.
ಓಕೆ ಹೌದು ಹೌದು ಮುನ್ನೂರು ಕೋಟಿದು. ಹ್ಮ್ ಹ್ಮ್
ಆಮೇಲೆ ಇದು ಒಂದು ಟೀಮ್, ಎಲ್ಲೋ ಒಂದು ಕಡೆ ಒಂದು ಟೀಮಾಗಿ ಕೆಲಸ ಮಾಡಿದ್ದೇನೋ ಅನ್ನೋ ಒಂಥರ ಇದು ಕಾಣಿಸ್ತಾ ಇದೆ. ಯಾಕಂದರೆ ಅಲ್ಲಿ ಇದರಲ್ಲಿ ಬರೀ ಸಿದ್ದರಾಮಯ್ಯ ಸಿದ್ದರಾಮಯ್ಯವರು ಧರ್ಮಪತ್ನಿಯವರು ಒಬ್ಬರನ್ನೇ ಅಂತ ಹೇಳೋಕ್ಕಿಂತ ಬದಲು ಅದರಿಂದ ಹಿನ್ನೆಲೆಗಳು ಎಷ್ಟು ಕೈಗಳು ಕಾಣದ ಕೈಗಳಿದಾವೋ ಅವಕ್ಕೆಲ್ಲಕ್ಕೆಲ್ಲ ಒಂದು ಕಡೆ ಸಿದ್ದರಾಮಯ್ಯರೆಲ್ಲ ರಕ್ಷಣೆ ಕೊಟ್ಟ ಅನ್ನೋ ಪರಿಸ್ಥಿತಿ ಕೂಡ ಕಾಣಿಸ್ತಾ ಇದೆ.
ಹ್ಮ್ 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 ಓಕೆ
ಯಾಕಂದರೆ ಈ ಒಂದು ವಿಚಾರದಲ್ಲಿ ದೊಡ್ಡ ಹಗರಣ ರಾಜ್ಯದ ಬೊಕ್ಸು ಖಾಲಿ ಆಗ್ತಾ ಇದೆ, ರಾಜ್ಯ ಬೊಕ್ಸಕ್ಕೆ ಇದು ಒಂದು ಖಜಾನೆಗೆ ಇದು ಆಗಿರೋಂಥ ಒಂದು ದೋಖ ಅನ್ಬೋದು. ಹೀಗಾಗಿ ಈ ಒಂದು ಕೇಸ್ನ ಇದನ್ನ ಸಿ ಬಿ I ತನಿಖೆ ಕೊಟ್ಟು ಸಿ ಬಿ I ತನಿಖೆ ಮುಖಾಂತರ ಬರೋಂಥ ಒಂದು ಸತ್ಯ ಏನಂತಂದ್ರೆ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಎಲ್ಲರಿಗೂ ಶಿಕ್ಷೆ ಆಗಲಿ.
ಹ್ಮ್ ಹ್ಮ್
ಎಲ್ಲ ಸಿದ್ದರಾಮಯ್ಯರಿಗೆ ಆಗಬೇಕು, ಪಾರ್ವತಿ ಮೇಡಮ್ ಅವ್ರಿಗೆ ಆಗಬೇಕು, ಇದಕ್ಕೆ ಸಂಬಂಧಪಟ್ಟವ್ರಿಗೆ ಆಗ್ಬೇಕಂತಲ್ಲ.
ಹ್ಮ್
ಇಲ್ಲಿ ಸಾವಿರದ ತೊಂಬತ್ತೆರಡು ಆಸ್ತಿಗಳು ಇವತ್ತು ಬೇನಾಮಿ ಆಸ್ತಿಗಳಾಗಿ ಹೆಸರುಗಳಲ್ಲಿ ಟ್ರಾನ್ಸ್ಫರ್ ಆಗಿದ್ದಾವೆ, ಎಷ್ಟೋ ಕಡತಗಳು ಸುಟ್ಟೋಗಿದ್ದಾವೆ.
ಹ್ಮ್ ಹ್ಮ್.
ಇದೇ ಮುಖಾಂತರ ಏ ಇವರು ಯಾರು ನಮ್ಮ ಬೈರ್ತಿ.